ನೋಡಿ ಸರ್ ಇವಾಗ ಈ ಕರ್ನಾಟಕದಲ್ಲಿ ಹೆಂಗಾಗಿದೆ ಅಂದ್ರೆ ಒಬ್ಬ ತುಗ್ಲಕ್ಕು ಒಬ್ಬ ಖಿಲ್ಜಿ ಇವರಿಬ್ರು ಸೇರ್ಕೊಂಡು ಅಧಿಕ ಅಲ್ಲ ಜನರಿಗೆ ಅರ್ಥ ಆಗುತ್ತೆ ಬಿಡಿ ಅರ್ಥ ಆಗುತ್ತೆ ಒಬ್ರು ಡಿ ಕೆ ಶಿವಕುಮಾರ್ ಅವರು ಇನ್ನೊಬ್ರು ಸಿದ್ದರಾಮಯ್ಯನವರು ಇವರಿಬ್ರು ಅಧಿಕಾರಕ್ಕೋಸ್ಕರ ಅಧಿಕಾರದ ಹಿಡ್ತಕ್ಕೋಸ್ಕರ ಇವ್ರು ಮಾಡ್ತಾ ಇರೋ ಸಂಚುಗಳು ಇದು ಇವಾಗ ಇಲ್ಲಿ ಸಿದ್ದರಾಮಯ್ಯ ಅವರು ಎಲ್ಲೂ ಕಾಣಿಸ್ಕೊಂಡೇ ಇಲ್ಲ ಸ್ಟಾರ್ಟ್ ಟು ಎಂಡು ಎಲ್ಲಾ ಕಡೆ ಹೋಗಿ ಅವ್ರಿಗೆ ರಿಸೀವ್ ಮಾಡೋದ್ರಿಂದ ಹಿಡಿದು ಆಯ್ತಾ ಪ್ರತಿ ಒಂದು ಕಪ್ಪು ಗೆದ್ದ್ರೆಸ್ ಕಪ್ ಆರ್ ಸಿ ಬಿರಲ್ಲ ಕಾಂಗ್ರೆಸ್ ಅದೇ ಸರ್ ಅವಾಗ ಹೇಳ ಕಪ್ ಕೆಪಿಸಿಸಿ ಕಪ್ಪಲ್ಲ ಅದು ಆರ್ ಸಿ ಬಿ ಅವ್ರ ಕಪ್ಪು ಆಗೋಯ್ತು ಇದೇ ಆಪರೇಷನ್ ಸಿಂಧೂರ್ ಸಕ್ಸಸ್ ಆದಾಗ ಇವರು ದೇಶ ಭಕ್ತರು ಅಲ್ವಾ ಸರ್ ಸ್ವಾತಂತ್ರ್ಯ ತಂದವರು ಈ ಸಂಭ್ರಮ ಆಚರಣೆ ಮಾಡಿದ್ರ ನೀವು ಆವತ್ತು ಮಾಡಬಹುದಾಗಿತ್ತು ಆರ್ ಸಿ ಬಿ ಕಪ್ಪು ಅದಕ್ಕಿಂತ ಇಂಪಾರ್ಟೆಂಟ್ ಆಗೋಯ್ತು ನಿಮ್ಗೆ